ಓಂ ಶ್ರೀ ಸದ್ಗುರು ದೇವನೇ ನಮಃ. ನೋಡ್ರಿ, ಇವತ್ತು ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗುಡಿಹಾಳ ಗ್ರಾಮದಲ್ಲಿ ಸ್ವಚ್ಛತಾ ಅಭಿಯಾನ ಅಂದ್ರೆ ಮಕ್ಕಳಿಗೆಲ್ಲರಿಗೂ ಸ್ವಚ್ಛತೆ ಬಗ್ಗೆ ಹೇಳುವಂತಹ ಒಂದು ಕಾರ್ಯಕ್ರಮ ಇದೈತಿ. ನೋಡ್ರಿ ಮಕ್ಕಳೇ, ನೀವು ಬೆಳಿಗ್ಗೆ ಎದ್ದುಗಳನ್ನ ಏನು ಮಾಡ್ತೀರಿ? ಹಲ್ ತಿಕ್ಕೋತೀರಿ, ಸಂಡಾಸ್ಗೆ ಹೋಗಿ ಬರ್ತೀರಿ? ಹಾಂ, ಮೊದಲು ಮಖ ತಕ್ಕೊಂಡು ಹಲ್ ತಿಕ್ಕೋಬೇಕು. ಮೊದಲು ಫಸ್ಟ್ ಮುಖ ತೊಳ್ಕೊಬೇಕು, ಆಮ್ಯಾಗ ಹಲ್ ತಿಕ್ಕೋಬೇಕು. ಹಲ್ ತಿಕ್ಕೊಂಡು ಆಮೇಲೆ ಮತ್ತೆ ಅದನ್ನು ಬಾಯಾಗಿಂದ ಒಗಳಿ ಏನು ಮಾಡ್ಬೇಕು, ಮತ್ತೊಮ್ಮೆ ಏನು ಮಾಡ್ಬೇಕು, ಮುಖ ತಕ್ಕೋಬೇಕು. ಇದು ಪದ್ಧತಿ. ಆಮ್ಯಾಗ ಟಾಯ್ಲೆಟ್ ಹೋಗಿ ಬಂದ ಮ್ಯಾಗ ಏನು ಮಾಡ್ಬೇಕು, ಹಿಂಗೆ ಇದು ನಿಮ್ಮ ಮನ್ಯಾಗ ಸಾಬೂನು ಇರ್ತಾವಲ್ಲ, ಲೈಫ್ ಬಾಯ್ ಸಾಬೂನು, ಲಕ್ಸು, ಯಾವಾರ ಮೈ ತೊಳ್ಕೊತಿರಲ್ಲ, ಆ ಸಾಬೂನಿಂದ ಏನು ಮಾಡ್ಬೇಕು, ಕೈಯನ್ನು ತೊಳ್ಕೋಬೇಕು. ಆಯ್ತಾ? ನಿಮ್ಮ ಮನೆಯೊಳಗೆ ಇದಿದ್ರೆ ಇದಕ್ಕೆ ಹ್ಯಾಂಡ್ ವಾಶ್ ಅಂತ ಕರೀತಾರೆ. ಆಯ್ತಾ? ಇದ್ರೊಳಗಿದ್ರೂ ಇದ್ರೊಳಗೆ ಇಂಥದ್ದಿದ್ರೂ ನೀವೇನು ಮಾಡ್ಕೋಬೇಕು, ಇದ್ರಲ್ಲಿ ಏನು ಮಾಡ್ಕೋ ಕೈ ತೊಳ್ಕೊಬೇಕು. ಈ ಸದ್ದು ನಾವು ನಿಮ್ಗೆ ಇದನ್ನೇನು ಮಾಡಲ್ಲ, ಎಲ್ಲರಿಗೆ ಹಾಕ್ತೇವಿ. ಹಾಕಿದ್ಕೊಂಡು ನೀವೇನು ಮಾಡ್ಬೇಕು, ಕೈ ಉಜ್ಜಬೇಕು. ಸ್ವಲ್ಪ ನೀರು ಹಾಕ್ತಾರ, ಕೈ ಉಜ್ಜಿ ನೋಡ್ರಿ ಹೆಂಗೆ ತಿಕ್ಕೋಬೇಕು ಹೇಳ್ತೇನೆ ನೋಡ್ರಿ. ಮೊದಲೇಕ ಹಿಂಗೆ ಆಯ್ತಾ, ಆಮ್ಯಾಗ ಹಿಂಗೆ, ಆಮ್ಯಾಗ ಹಿಂಗೆ, ಆಮ್ಯಾಗ ಹಿಂಗೆ, ಆಮ್ಯಾಗ ಹಿಂಗೆ ಉಗುರದಾನ ಹೊಲಸು ತೀತಲ್ಲ. ಆಮ್ಯಾಗ ಉಗುರದಾನ ಹೊಲಸು ತೆಗೆದು ಹಿಂಗೆ ನೀರು ತಕೊಂಬಿಡು. ಅರ್ಥ ಆಯ್ತಾ ಹೇಳೋದು? ಇದನ್ನು ಎಲ್ಲರೂ ರೂಢಿ ಮಾಡ್ಕೋಬೇಕು. ಮತ್ತು ವಾರಕ್ಕೊಮ್ಮೆ ಉಗುರು ತಕ್ಕೋಬೇಕು. ಆಮ್ಯಾಗ ಚೆನ್ನಾಗಿ ಕಟಿಂಗ್ ಮಾಡಿಸ್ಬೇಕು. ಅರ್ಥ ಆಯ್ತಾ? ನೀವೆಲ್ಲರೂ ಏನು ಮಾಡ್ಬೇಕಂತ ನಿಮ್ಮನ್ನು ನೋಡಿ, ಮಕ್ಕಳನ್ನು ನೋಡಿ ದೇವ್ರು ಭಾಳ ಖುಷಿ ಪಡ್ತಾರೆ, ಪ್ರೀತಿಸ್ತಾರೆ. ಅದಕ್ಕೆ ನೀವು ಪ್ರೀತಿಸುವಾಗೆ ಕಟಿಂಗ್ ಮಾಡಿಸ್ಕೋಬೇಕು. ಎಲ್ಲಿ ಹೆಬ್ಬುಲಿ ಹೆಬ್ಬಿಲಿ ಅಂತೇಳಿ ಕಟಿಂಗ್ ಮಾಡಿಸ್ಬೇಡ್ರಿ. ಅರ್ಥ ಆಯ್ತಲ್ಲ? ತಿಳಿತಲ್ಲ? ಸತ್ಯಮೇವ ಜಯತೆ ಅಂತ ನಾ ಅಂತೇನೆ, ನೀವು ಸ್ವಚ್ಛಮೇವ ಜಯತೆ ಅನ್ಬೇಕು. ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ, ಸ್ವಚ್ಛಮೇವ ಜಯತೆ, ಸ್ವಚ್ಛಮೇವ ಜಯತೆ. ಮತ್ತು ಇದಷ್ಟೇ ಅಲ್ಲಾರ್ದೆ ನಿಮ್ಮ ಮನೆ ಸುತ್ತಮುತ್ತಲ ಏನು ಮಾಡ್ಬೇಕು, ನೀರು ನಿಲ್ಲಾರ್ದಂಗೆ ನೋಡ್ಕೋಬೇಕು. ಮತ್ತು ನಿಮ್ಮ ಮನೆ ಸ್ವಚ್ಛ ಇಟ್ಕೋಬೇಕು, ಎಲ್ಲಿ ಜಾಡ್ ಗೀಡ್ ಕಟ್ಲಾರ್ದಂಗೆ ನೋಡ್ಕೋಬೇಕು. ಆಯ್ತಾ? ಆಮ್ಯಾಗ ಹಾಸಿಗೆ ಏನು ಮಾಡ್ಬೇಕು, ತಿಂಗಳಿಗೆ ಒಮ್ಮೆರ ಸ್ವಚ್ಛಗೆ ಒಗಿಬೇಕು. ಮೊದಲ ಈಗ ಶ್ರಾವಣ ಬಂದೈತಲ್ಲ, ನೀವೆಲ್ಲಾರು ಒಗ್ದಿರಿ? Very good. ಶ್ರಾವಣಕ್ಕಿಂತ ಮೊದಲು ಒಗಿತಾರೆ, ಶ್ರಾವಣ ಆದ್ಮೇಲೆ ಒಗಿತಾರ? ಹಾಂ, ನೋಡಮ್, ಶ್ರಾವಣಿ ಹೇಳಿದಾಳೆ ಕರೆಕ್ಟೇನೆ. ಅದಕ್ಕೆ ಎಲ್ಲರೂ ಹಂಗೆ ಸ್ವಚ್ಛತಾನ ಕಾಯ್ಕೋರಿ. ಅರ್ಥ ಆಯ್ತಲ್ಲ ಮಕ್ಕಳೇ? ತೀತಲ್ಲ ಎಲ್ಲಾರು ಮಾಡ್ತಿರಲ್ಲ ಹಂಗ? ನೀರು ಹಾಕ್ಬೇಕು. ಮೊದಲ ಹೆಂಗೆ ಹೆಂಗೆ ತಿಕ್ಕೋಬೇಕಂತ ಗೊತ್ತಲ್ಲ ಪುಟ್ಮುಟ್ನಿ? ಕೈ ಮ್ಯಾಗಡಪ್ಪ,
ಅವ್ರು ಹೇಳ್ದಂಗೆ ಫಸ್ಟ್ ಹಂಗೆ ತಿಕ್ಕೋಬೇಕು. ಆಮೇಲೆ ನೀರು ಹಾಕೋದು, ನೀರು ಹಾಕೋದು.
ಮ್ಯಾಗತ್ತಪ್ಪ ಕೈ ನೆಟ್ಟು.
ಫಸ್ಟ್ ಇದು ಮಾಡ್ಕೋಬೇಕು.
ಕೈ ನೋಡಪ್ಪ, ಎಷ್ಟು ಹೊಲಸಿದೆ. ಆ ಪೆನ್ನ ಯಾಕಮ್ಮ ಆ ರೀತಿ ಮೂಡಿಸ್ಕೊಂಡಿದ್ದೀಯಾ ಕೈ ಮೇಲೆ? ಕೈ ಮೇಲೆ ಎತ್ತಮ್ಮ, ಹೆಂಗಮ್ಮ ನೀನು? ಕೈ ಮೇಲೆ ಪೂರ ಎತ್ತಮ್ಮ. ಎರಡು ಕೈ ಹಿಡಿಯಮ್ಮ. ಯಾಕಮ್ಮ ನಿನಗೆ ಬೇರೆ ಸ್ಪೆಷಲ್ ಆಗಿ ಹೇಳ್ಬೇಕಾ? ಹಾಂ, ಫಸ್ಟ್ ಸ್ವಲ್ಪ ನೀರು ಹಾಕ್ರಿ, ಅಂದ್ರೆ ಉಜ್ಜಾಕ್ ಬರ್ತದ. ಹಾಂ, ಸರಿ, ಚಂದ ಎತ್ಕೊಡ್ತೀನಿ.